ಎಲ್ಲ ಯೋಗ ಯೋಗ ಅಂತ ಹೇಳಬೇಕು. ನಗರ ಪಾಲಿಕೆ ಮುಖ್ಯ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೆ. ಅದಕ್ಕಿಂತ ಒಂದು ಸುಸಜ್ಜಿತವಾದಂಥ ಮತ್ತು ವಿಶಾಲವಾದಂಥ ಕಟ್ಟಡಕ್ಕೆ ಇವತ್ತು ಶಾಸಕರ ಕಚೇರಿ ಸ್ಥಳಾಂತರ ಆಗಿದೆ. ಯೋಗ ಯೋಗ ಅಂದರೆ ಕಾರ್ತಿಕ್ ಸೋಮವಾರನೂ ಸೇರಿಕೊಂಡ್ತು, ಭಕ್ತ ಕನಕದಾಸರ ಜಯಂತಿನೂ ಆಯಿತು. ಸೊ ಹಿರಿಯರಿಗೆ ಎಲ್ರಿಗೂ ಬರೋದಕ್ಕೂ ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಇವತ್ತಿನ ದಿವಸವನ್ನು ಆಯ್ಕೆ ಮಾಡಿಕೊಂಡು ಇದೆಲ್ಲ ಹಿರಿಯರು ಬಂದು ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾರೆ. ಸಂತೋಷ ಅಂತ ಅನ್ನಿಸ್ತಾ ಇದೆ. ಒಬ್ಬ ಕಾರ್ಯಕರ್ತ ಶಾಸಕನಾಗಿರುವ ಕಾರಣಕ್ಕೆ ತುಂಬ ಜನ ನಿರೀಕ್ಷೆ ಮಾಡ್ತಾಯಿದ್ರು, ಹೆಂಗೆ ಏನು ಹೇಗೆ ನಡೆಯುತ್ತೆ ಆಫೀಸು ಅಂತ. ಒಂದು ಒಳ್ಳೆ ಆಫೀಸ್ ಕಡೆಗೆ ಬಂದಿದ್ದೀವಿ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ಮನವಿ ಮಾಡ್ಕೋತೀನಿ. ಇನ್ನೆಲ್ಲ ಏನು ಯಾವುದೇ ಕ್ಷೇತ್ರ ಇರಲಿ, ಸರ್ಕಾರಿ ಕೆಲಸಕ್ಕೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ನಮ್ಮ ಜಿಲ್ಲೆಯವರೋ ಬೇರೆಯವ್ರಿಗೋ ನಮ್ಮ ಜಿಲ್ಲೆ ಅಧಿಕಾರಿಗಳಿಂದ ಕೆಲಸ ಆಗಬೇಕು ಅಂದರೆ ಈ ಕಚೇರಿಯನ್ನು ಉಪಯೋಗಿಸ್ಕೋಬೇಕು ಅಂತ ತಮ್ಮ ಮೂಲಕ ಎಲ್ರಿಗೂ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ಕೋತೀನಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.